ಹಲೋ ರಾಣಿ, ಏನು ಮಾಡ್ತಿದ್ಯಾ? ಏನಿಲ್ಲ ನಿಧಿ, ಸುಮ್ಮನೆ ಕೂತಿದ್ದೀನಿ. ಯಾಕೆ, ಏನಾಯ್ತು? ಡಲ್ಲಾಗಿ ಮಾತಾಡ್ತಿದ್ಯಾ? ಏನಾಯ್ತು ಹೇಳೆ? ಅದು ಏನಂತ ಹೇಳಿ, ಏನಿಲ್ಲ ಬಿಡು. ಯಾಕೆ ನನ್ನ ಹತ್ರ ಹೇಳ್ಕೋಬಾರ್ದು ಅಂತನಾ? ನಿನ್ನ ಫ್ರೆಂಡ್ ತಾನೇ, ಹೋಗ್ಲಿ ಬಿಡು, ಆಯ್ತು. ನಿಂಗೆ ಇಷ್ಟ ಇಲ್ಲ ಅಂದ್ರೆ ಯಾಕೆ ಫೋರ್ಸ್ ಮಾಡಲಿ, ಬೇಜಾರು ಮಾಡ್ಕೋಬೇಡ ಬಿಡು. ಅಯ್ಯೋ, ಹೇಳ್ಬಾರ್ದು ಅಂತ ಏನಲ್ಲ, ಅದು ಅದೇ ನೀವು ಮನೆಗೆ ಬಂದಾಗ ನನ್ನ ಗಂಡ ಒಂದು ಹುಡುಗಿ ಕರ್ಕೊಂಡ್ ಬಂದಿದ್ನಲ್ಲ, ಹ್ಞೂ, ಅವನು ಅವಳನ್ನ ಲವ್ ಮಾಡ್ತಿದ್ದಾನಂತೆ, ಮದ್ವೆನೂ ಆಗ್ತಾನಂತೆ. ಅಯ್ಯೋ, ಏನು ಹೇಳ್ತಿದ್ಯಾ ರಾಣಿ? ಹೌದು ನಿಧಿ, ಅವ್ನು ತುಂಬ ಚೇಂಜ್ ಆಗ್ಬಿಟ್ಟಿದ್ದಾನೆ. ಏನು ಮಾತಾಡ್ತಿದ್ಯಾ? ನೀವಿಬ್ಬರು ಲವ್ ಮಾಡಿ ಮದ್ವೆ ಆದ್ವಿ, ಲವ್ ಮ್ಯಾರೇಜ್ ಅಂತ ಹೇಳ್ದೆ. ಹೌದು, ಲವ್ ಮಾಡೇ ಮದ್ವೆ ಆಗಿದ್ದು. ಆದ್ರೆ ಈಗ ಅವನು ಇನ್ನೊಂದು ಹುಡುಗಿ ಲವ್ ಮಾಡಿ ಮದ್ವೆ ಆಗಕ್ಕೆ ನಿಂತಿದ್ದಾನೆ. ಯಾಕಂತೆ, ಏನು ಪ್ರಾಬ್ಲಮ್? ಅವನು ನಾನು ಬೇಡವಂತೆ, ನಾನು ಬರೀ ದುಡ್ಗಾಸೆ ಮಾಡ್ತೀನಿ, ಅವನ್ನ ನಾನು ಕೇರ್ ಮಾಡಲ್ವಂತೆ, ಇಷ್ಟಪಡಲ್ವಂತೆ. ಅದಕ್ಕೆ ಅವಳನ್ನ ಇಷ್ಟಪಡ್ತಾನಂತೆ, ಅವಳನ್ನ ಮದ್ವೆ ಆಗ್ತಾನಂತೆ. ಅಯ್ಯೋ, ಹಿಂಗೆ ಹೇಳ್ತಿದ್ಯಲ್ಲ, ಯಾಕೆ? ಅವನಂದ್ರೆ ನಿಂಗೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂತಲ್ಲ, ಅದೇ ಹೇಳಿದ್ನಲ್ಲ ಒಂದ್ಸಲ, ಅವ್ನು ದೊಡ್ಡ ಕೋಟ್ಯಾಧೀಶ್ವರ ಅಂತ ಮದ್ವೆ ಆದ ಸುಳ್ಳು ಹೇಳಿ ಅಂತ. ಹಾಂ, ಆಮೇಲೆ ನಂಗೆ ತುಂಬ ಬೇಜಾರಾಗಿ ನಂಗೆ ದುಡ್ಡೇ ಮುಖ್ಯ ಹಂಗೆ ಹಂಗೆ ಅಂತೆಲ್ಲ ಅಂದಿದ್ದೆ. ನಿನ್ನ ಪ್ರೀತಿನೂ ಬೇಡ ಏನೂ ಬೇಡ ಅಂತ ಅಂದೆ. ಅದಕ್ಕೆ ಅವನಿಷ್ಟು ದೊಡ್ಡ ಮನೆ ಮಾಡಿ ದುಡ್ಡು ಕಾರು ಎಲ್ಲನೂ ಕೊಟ್ಟ. ನಿನ್ಗಿತ್ತಾನೆ ಬೇಕಾಗಿರೋದು ನಾನಲ್ವಲ್ಲ, ನಾನು ಹೆಂಗಾದ್ರೂ ಇರ್ತೀನಿ, ಇದ್ರ ಜೊತೆನೇ ಇರು ಅಂತ ಹೇಳಿ ಈ ಥರ ಮಾಡ್ತಿದ್ದಾನೆ ನಿಧಿ. ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ ನನಗೆ. ಯಾಕೋ ನಿಂದು ತಪ್ಪನ್ನಿಸ್ತಿದೆ. ಅವ್ನು ಇಷ್ಟರ ಮಟ್ಟಿಗೆ ಮಾಡ್ತಿದ್ದಾನೆ ಅಂದರೆ ಅವನಿಗೂ ತುಂಬ ಹರ್ಟ್ ಆಗಿರುತ್ತೆ. ಮತ್ತೆ ಏನು ಮಾಡ್ಬೇಕಂತಿದ್ಯಾ ಇವಾಗ? ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನೀನೇನು ಮಾತಾಡ್ಲಿಲ್ವಾ ಅವನ ಜೊತೆ? ಯಾಕೆ ಹಿಂಗೆ ಮಾಡ್ತಿದ್ಯಾ, ನಾನು ಬೇಡವಾ ಅಂತ? ಅಯ್ಯೋ ಹೇಳ್ದೆ, ಅದಕ್ಕೆ ಅವನು ನಾನು ಬೇಕು ಅಂದರೆ ಇದನ್ನೆಲ್ಲ ಬಿಟ್ಟು ನನ್ನ ಜೊತೆ ಹಳ್ಳಿಗೆ ಬಾ, ಹೆಂಗಾಗುತ್ತೋ ಹಂಗೆ ಬದುಕೋಣ ಅಂತಾನೆ. ನನ್ಗಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ, ಇಲ್ಲೇ ಇರೋಕೆ ಇಷ್ಟ. ಇವ್ನು ನೋಡಿದ್ರೆ ಮದುವೆ ಆಗ್ತಿದ್ದಾನೆ ಅಂತಾನೆ, ಅದು ನನಗೆ ಇಷ್ಟ ಇಲ್ಲ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ನಿಧಿ. ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ, ಸುಮ್ಮನೆ ಹಂಗೆ ಹೇಳ್ತಿರ್ಬೇಕು. ಇಲ್ಲ, ಮದುವೆ ಆಗ್ತಾನಂತೆ, ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಿಮ್ಮ ಅಪ್ಪ ಅಮ್ಮ, ಅವ್ರ ಅಪ್ಪ ಅಮ್ಮ ಯಾರು ಇಲ್ವಾ? ಎಲ್ರಿಗೂ ಹೇಳ್ಬೇಕು ತಾನೆ? ಎಲ್ರೂ ದೂರ ಮಾಡ್ಕೊಂಡಿದ್ದೀನಿ, ನನಗೆ ಅಂತ ನನ್ನ ಸಪೋರ್ಟ್ಗೆ ಅಂತ ಯಾರೂ ಇಲ್ಲ ನಿಧಿ. ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ. ಏನಾಗಲ್ಲ, ತಲೆ ಕೆಡ್ಸ್ಕೊಬೇಡ, ಅವನ ಹತ್ರ ಮಾತಾಡು. ಇದೆಲ್ಲ ಏನು ಬೇಡ, ನಾವು ಚೆನ್ನಾಗಿರೋಣ ಅಂತ ಬುದ್ಧಿ ಹೇಳು. ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ನಾನೇ ಬೇಕು ಅಂದ್ರೆ ಹಳ್ಳಿಗೆ ಬಾ, ಇದೆಲ್ಲ ಬಿಟ್ಟು ಅಂತಾನೆ. ಅಯ್ಯೋ ಹೋಗೋದಲ್ವಾ, ಸಂಸಾರನೇ ಮುಖ್ಯ ತಾನೆ. ನಿನಗೆ ಗೊತ್ತಿಲ್ಲ ಅಲ್ಲಿ ಹೆಂಗಿರ್ಬೇಕಂತ. ನಂಗಂತೂ ಇದ್ದು ನರ್ಕ ಥರ ಅನ್ಸ್ಬಿಟ್ಟಿದೆ, ಮತ್ತೆ ಅಲ್ಲಿಗೆ ಹೆಂಗ್ ಹೋಗ್ಲಿ ನಾನು? ಇಲ್ಲೇ ಚೆನ್ನಾಗಿರ್ಬೋದು, ಎಲ್ಲ ಚೆನ್ನಾಗಿದೆ ತಾನೆ, ಆದ್ರೂ ಯಾಕೆ ಹಿಂಗೆ ಮಾಡ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಏನಿಲ್ಲ, ನೀನು ನಿಧಾನಕ್ಕೆ ಯೋಚನೆ ಮಾಡಿ ಅವನ ಜೊತೆ ಮಾತಾಡು, ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿ ಹೋಗುತ್ತೆ. ಸರಿ ಆಯ್ತು. ಸರಿ, ಒಂದು ನಿಮಿಷ ಇರು, ಭೂಮಿ ಬಂದು ಆಮೇಲೆ ಕಾಲ್ ಮಾಡ್ತೀನಿ. ಸರಿ ನಿಧಿ, ಆಯ್ತು. ಏನು ಇಷ್ಟು ಬೇಗ ಬಂದ್ಬಿಟ್ಟೆ? ಅಯ್ಯೋ ನಿಧಿ, ನೀನು ಹೇಳಿದ್ ಕರೆಕ್ಟ್ ಕಣೆ. ಯಾಕೆ ಏನಾಯ್ತು? ಆ ದಿಲೀಪ್ ನನಗೆ ಪ್ರಪೋಸ್ ಮಾಡ್ಬಿಟ್ಟ. ಪ್ರಪೋಸ್ ಮಾಡದ್ನಾ? ನಾನು ಹೇಳಿಲ್ವಾ ನಿನ್ಗೆ, ಸುಮ್ ಸುಮ್ಮನೆ ಫ್ರೆಂಡ್ಗೆ ಈ ಥರ ಯಾರು ಮಾಡಲ್ಲ ಕಣೆ, ಇಷ್ಟೊಂದು ಯಾರು ಖರ್ಚು ಮಾಡಲ್ಲ ಅಂತ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇವ್ನಿಗೆ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನಿಧಿ. ಫ್ರೆಂಡು ಫ್ರೆಂಡು ಅನ್ಕೊಂಡು ನನಗೆ ಪ್ರಪೋಸ್ ಮಾಡ್ದ ನೋಡು. ಅದಕ್ಕೆ ನೀನೇನಂದೆ? ಹೇಳ್ಬೇಕಿತ್ತು ನೀನು, ನಾನು ಹುಡುಗನ್ ಲವ್ ಮಾಡ್ತಿದ್ದೀನಿ, ನಂಗೆ ಆಲ್ರೆಡಿ ಬಾಯ್ ಫ್ರೆಂಡ್ ಇದ್ದಾನೆ ಅಂತ. ಹಂಗೇನು ಹೇಳಲಿಲ್ಲ, ನೀನು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಹೇಳ್ಬಿಟ್ಟೆಲ್ಲ ಕ್ಲಿಯರ್ ಮಾಡ್ಬೇಕು ತಾನೆ, ಮತ್ತೆ ಮತ್ತೆ ಏನಕ್ಕೆ ತಲೆನೋವು ತರ್ಸ್ಕೋತೀಯ? ಒಳ್ಳೇದೇ ಆಯ್ತು, ಇನ್ನೊಂದ್ಸಲ ಅವ್ನ ಸವಾಸಕ್ಕೆ ಹೋಗ್ಬೇಡ. ಇಲ್ಲಪ್ಪ, ಆದ್ರೂ ಇಷ್ಟೆಲ್ಲ ಖರ್ಚು ಮಾಡಿದಾನೆ, ನನಗಂತೂ ಭಯ ಆಗ್ತಿದೆ. ದುಡ್ಡಿರೋ ಹುಡುಗ ಬೇರೆ, ಏನು ಮಾಡೋಕ್ಕೂ ಈ ಸಲ. ನೀನು ಹೇಳ್ಬಿಡು, ಹ್ಞೂ ಇದೆಲ್ಲ ಬೇಡ, ನನ್ನ ಬಾಯ್ ಫ್ರೆಂಡ್ ಇದ್ದಾನೆ, ನಾನು ಮದುವೆ ಆಗ್ತೀನಿ ಅಂತ. ಅವಾಗೆಲ್ಲ ಲೈನು ಕ್ಲಿಯರ್ ಆಗುತ್ತೆ. ಸುಮ್ಮನೆ ಮತ್ತೆ ಮತ್ತೆ ಅವ್ನು ನಿನ್ನ ಹಿಂದೆ ಬರೋದು ಸರಿ ಬರಲ್ಲ. ಸರಿ, ಹಂಗೆ ಮಾಡಬೇಕು ನೋಡು. ನಾನು ಬರೀ ಫ್ರೆಂಡ್ ಅಂತ ಅನ್ಕೊಂಡೆ, ಅವ್ನು ನೋಡಿದ್ರೆ ಏನೇನೋ ಅನ್ಕೊಂಡ್ಬಿಟ್ಟಿದ್ದಾನೆ.
ಏನು ಗೊತ್ತಾ, ಅವ್ನು ನಾನು ಫಸ್ಟ್ ಟೈಮ್ ಮಾತಾಡ್ಸ್ಕೊಂಡು ಫ್ರೆಂಡು ಅನ್ಕೊ ಬಂದಲ್ಲ, ಅವ್ನು ಅದಕ್ಕಿಂತ ಮುಂಚೆ ನನ್ನ ಲವ್ ಮಾಡ್ತಿದ್ನಂತೆ. ಹೆಂಗೆ ಮಾತಾಡ್ಸ್ಬೇಕು ಅಂತ ಗೊತ್ತಾಗದೆ ಈ ರೀತಿ ಫ್ರೆಂಡ್ ಅನ್ಕೊ ಬಂದಿರೋದು. ಇಷ್ಟು ದಿನ ಹಂಗೆ ಅನ್ಕೊಂಡು ಅವ್ನು ಓಡಾಡ್ತಿದ್ದು. ನಾನೇ ತಪ್ಪಾಗಿ ತಿಳ್ಕೊಂಡೆ. ನಾನು ಹೇಳಿಲ್ವಾ ನಿನಗೆ? ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳಲ್ಲ. ಇವಾಗ ಏನಂದ? ಏನೂ ಅಂದಿಲ್ಲ, ಬೈದ್ಬಿಟ್ಟು ಬಂದ್ಬಿಟ್ಟೆ ನಾನು. ಇನ್ನೊಂದ್ಸಲ ಫೋನು ಕಾಲು ಮೆಸೇಜ್ ಏನು ಮಾಡಬೇಡ ಅಂತ ಹೇಳ್ದೆ. ಸರಿ ಬಿಡು ಆಯಿತು, ಇನ್ನೊಂದ್ಸಲ ಫೋನ್ ಮಾಡಿದ್ರೆ ನನ್ನ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳ್ಬಿಡು. ಸರಿ ಹಂಗೆ ಮಾಡ್ತೀನಿ. ಉಫ್, ನಂಗಂತೂ ಶಾಕ್ ಆಗೋಯ್ತು. ಅವನ ತಲೆಯಲ್ಲಿ ಏನೇನೋ ಇದೆ. ಸಂಜೆ ಪಾರ್ಟಿಗೂ ಬರಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಒಳ್ಳೆ ಕೆಲಸ. ಫೋನು ಕಾಲ್ ಏನು ಮಾಡಬೇಡ, ನೀನು ಎಲ್ಲೂ ಹೋಗ್ಬೇಡ, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ. ಅದಕ್ಕೆ ನಮ್ಮ ಹುಡುಗರನ್ನ ನಂಬಾರ್ದು. ಯಾರು ಸುಮ್ಮ ಸುಮ್ಮನೆ ನಿನ್ಗೆ ಅಷ್ಟೊಂದು ದುಡ್ಡು ಖರ್ಚು ಮಾಡಲ್ಲ. ಏ ಅವ್ನು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಟ್ಬಿಡು. ಅಷ್ಟು ಕಾಸ್ಟ್ಲಿ ಫೋನು, ಗಿಫ್ಟ್ಗಳು ಏನೇನೋ ಇಸ್ಕೊಂಡಿದ್ಯಾ, ಅದನ್ನೆಲ್ಲ ಅವನಿಗೆ ವಾಪಸ್ ಕೊಟ್ಬಿಡು. ಯಾಕೆ ಬೇಕು? ಅವನು ನೀನು ಲವ್ ಮಾಡ್ತಿದ್ಯಾ ಅಂತ ಅಷ್ಟೆಲ್ಲ ಕೊಟ್ಟಿದ್ದಾನೆ. ಇವಾಗ ಅವನ ತಲೆಯಲ್ಲಿ ಏನೇನು ಓಡ್ತಿರುತ್ತೋ ಯಾರಿಗೂ ಗೊತ್ತು. ಅವನಾಗ ಅವನೇ ಮಾತಾಡೋಕೆ ಮುಂಚೆ ನೀನೇ ಏನೇನು ದೊಡ್ಡ ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಇಸ್ಕೊಂಡಿದ್ಯೋ ಎಲ್ಲನೂ ವಾಪಸ್ ಕೊಟ್ಬಿಡು. ಹಂಗಂತ್ಯಾ? ಹೌದು ಕಣೆ, ಇಷ್ಟು ದಿನ ನನ್ನ ಮಾತು ಕೇಳಿಲ್ಲ, ಅಟ್ಲೀಸ್ಟ್ ಇವಾಗಾದರೂ ಕೇಳು. ಅವನು ನಿನ್ನ ಲವ್ವರ್ ಅಂತ ಇಷ್ಟೆಲ್ಲ ಮಾಡಿದ್ದಾನೆ. ಇವಾಗ ಅವ್ನಿಗೆ ಅನ್ಸಿರುತ್ತೆ ಇಷ್ಟೆಲ್ಲ ಯಾಕೆ ಮಾಡಿದೆ ಅಂತ. ಅವ್ನು ಬಾಯ್ ಬಿಟ್ಟು ಬೈಯಕ್ಕೆ ಮುಂಚೆ ಎಲ್ಲನೂ ವಾಪಸ್ ಕೊಟ್ಬಿಡು. ಅದು ಕರೆಕ್ಟೇ. ಸರಿ ಆಯಿತು, ಹಂಗೆ ಮಾಡ್ತೀನಿ. ಈ ವಿಷಯ ಅಜಯ್ಗೂ ಹೇಳ್ಬಿಡು. ಅಜಯ್ಗ ಅವ್ನಿಗೆ ಹೆಂಗೆ ಹೇಳಿ? ಹೌದು, ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಗೊತ್ತಾಗಕ್ಕೂ ಮುಂಚೆ ನೀನೇ ಹೇಳ್ಬಿಡು. ಈ ಥರ ಫ್ರೆಂಡು ಅಂತ ಇದ್ದ, ಅದರ ಪ್ರಪೋಸ್ ಮಾಡ್ಬಿಟ್ಟ ಅಂತ ಯಾರು ಹೇಳೋಕ್ಕೂ ಮುಂಚೆ ನೀನೇ ಹೇಳ್ಬಿಡು. ಬೇರೆಯವರಿಂದ ವಿಷಯ ಗೊತ್ತಾಗೋ ಬದಲು ನೀನೇ ಹೇಳಿದ್ರೆ ಒಳ್ಳೇದು. ಹೌದಾ? ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಇವಾಗ ಕೇಳಿದ್ರೆ ನಾನು ಅಷ್ಟೋ ದಿನದಿಂದ ಬಡ್ಕೊಂಡೆ, ಬೇಡ ಕಣೆ ಬೇಡ ಕಣೆ ಅಂತ. ಬರೀ ಫ್ರೆಂಡು ಫ್ರೆಂಡು ಅಂತ ಸರಿಯಾಗಿ ಆಯ್ತಲ್ಲ ಇವಾಗ. ಸರಿ, ಇವಾಗಲಾದ್ರೂ ನಾನು ಹೇಳ್ದಂಗೆ ಮಾಡು. ದಿಲೀಪ್ಗೂ ಹೇಳ್ಬಿಡು ಬಾಯ್ ಫ್ರೆಂಡ್ ಇದ್ದಾನೆ ಅಂತ. ಅಜಯ್ಗೂ ಹೇಳ್ಬಿಡು ಈ ಥರ ಫ್ರೆಂಡು ಅನ್ಕೊಂಡ್ರೆ ಈ ಥರ ಪ್ರಪೋಸ್ ಮಾಡ್ದ ಅಂತ. ನೀನೇ ಏನೂ ಆಗಿಲ್ದಿರೋ ಥರ ಹೇಳ್ಬಿಡು. ನಿನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಅವನಿಗೆ ಗೊತ್ತಾಗಿ ಅವನು ಅವನ ಹತ್ರ ಹೋಗಿ ಏನೇನೋ ಹೇಳೋ ಬದಲು ಇವಾಗಲೇ ಹೇಳ್ಬಿಡು. ಸರಿ ಆಯಿತು. ಸದ್ಯ ಎಲ್ಲ ಇವಾಗಲೇ ಗೊತ್ತಾಯ್ತು. ಅಜಯ್ಗೆ ಗೊತ್ತಾಗೋಕ್ಕೂ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಪಾಪ ಅವ್ನು ನನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದಾನೆ. ಈ ಥರ ಫ್ರೆಂಡ್ ಇದ್ದಾನೆ ಅಂತ ಅವನಿಗೂ ಹೇಳಿಲ್ಲ, ಏನಿಲ್ಲ. ಸುಮ್ಮನೆ ಯಪ್ಪ, ಇದೇ ಲಾಸ್ಟು, ಇನ್ಯಾವ ಫ್ರೆಂಡ್ಶಿಪ್ನು ಮಾಡಲ್ಲಪ್ಪ. ಪಾಪ ನನ್ನ ಹುಡುಗ ಎಷ್ಟು ಒಳ್ಳೆಯವನು, ಅವನ ಜೊತೆನೇ ಸುತ್ತಾಡ್ಕೊಂಡು ಅವನೇ ಮದುವೆ ಆಗ್ತೀನಿ. ಇನ್ಯಾರ ತಂಟೆಗೂ ಹೋಗಲ್ಲ. ಫ್ರೆಂಡು ಬೇಡ, ಏನು ಬೇಡ. ಈಗಲಾದ್ರೂ ಬುದ್ಧಿ ಬಂತಲ್ಲ ಸದ್ಯ. ಹಿಂಗೆ ಇರು, ಯಾರ ಸಹಸಕ್ಕೂ ಹೋಗ್ಬೇಡ. ಸರಿ ಕಣೆ ಆಯಿತು. ರಾಣಿದು ಏನೇನೋ ಕತೆ ಆಗ್ಬಿಟ್ಟಿದೆ. ಅದೇ ನಾವಿದ್ದಾಗ ಬಂದಿದ್ನಲ್ಲ ಯಾರನ್ನೋ ಕರ್ಕೊಂಡವಳು ಗಂಡ, ಒಳ್ಳೆ ಮದ್ವೆ ಆಗ್ತಿದ್ದಾನಂತೆ. ಹೌದಾ? ಯಾಕೆ? ಅಯ್ಯೋ, ಅದೆಲ್ಲ ಒಂದು ದೊಡ್ಡ ಕತೆ, ಆಮೇಲೆ ಹೇಳ್ತೀನಿ. ಮೊದಲು ನಿನ್ನ ನಿನ್ನ ಲೈನ್ ಕ್ಲಿಯರ್ ಮಾಡ್ಕೊ. ನಿಮ್ಮ ಮಮ್ಮಿಯಲ್ಲಿ ಆಚೆ ಹೋಗಿದ್ದಾರೆ. ಸರಿ ಬಾ, ಊಟ ಮಾಡೋಣ. ಹೌದು ಕಣೆ, ಹೊಟ್ಟೆ ಹಸಿತಿದೆ. ಶಾಪಿಂಗ್ ಎಲ್ಲ ಮುಗಿಸಿ ಹೋಟೆಲಲ್ಲಿ ಊಟ ಮಾಡೋಣ ಅನ್ಕೊಂಡ್ವಿ. ಅವನು ಪಾರ್ಟಿಲಿ ಪ್ರಪೋಸ್ ಮಾಡಬೇಕು ಅನ್ಕೊಂಡಿದ್ನಂತೆ. ಏನೋ ಹೇಳ್ಬೇಕು ಅಂತಿದ್ದ, ನಾನು ಇಲ್ಲೇ ಹೇಳು ಹೇಳು ಅಂತ ಫೋರ್ಸ್ ಮಾಡಿದೆ, ಅದಕ್ಕೆ ಅಲ್ಲೇ ಪ್ರಪೋಸ್ ಮಾಡ್ದ. ಒಳ್ಳೇದೇ ಆಯಿತು. ಅಷ್ಟು ಜನರ ಮುಂದೆ ಪ್ರಪೋಸ್ ಮಾಡಿ ನೀನು ರಿಜೆಕ್ಟ್ ಮಾಡಿದ್ರೆ ಅವ್ನಿಗೆ ಇನ್ನೂ ದೊಡ್ಡ ಹರ್ಟ್ ಆಗ್ಬಿಡೋದು, ಇನ್ನೂ ತುಂಬ ಅವಮಾನ ಆದ ಹಂಗಾಗ್ಬಿಡೋದು. ಅವಾಗ ಇನ್ನೂ ಇನ್ಮೇಲೆ ಸಿಟ್ಟು ಜಾಸ್ತಿ ಆಗ್ಬಿಡ್ತಿತ್ತೇನೋ. ಆಯಿತು ಬಿಡು, ಒಳ್ಳೇದೇ ಆಯಿತು. ಈಗಲೆಲ್ಲ ಗೊತ್ತಾಯ್ತಲ್ಲ. ಹೌದು, ನನಗೂ ಹಂಗೆ ಅನ್ನಿಸ್ತು. ಯಪ್ಪ, ಇನ್ಮೇಲೆ ಯಾವ ಪಾರ್ಟಿಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ಆಮೇಲೆ ಎಲ್ಲನೂ ವಾಪಸ್ ಕೊಡೋದನ್ನ ಮರಿಬೇಡ. ಆಯಿತು, ಹೊಟ್ಟೆ ಹಸಿತಿದೆ, ಊಟ ಮಾಡ್ಬೇಕು ನಡಿ. ನಾನು ಮನೆಗೆ ಹೊರಡ್ತೀನಿ. ಎಲ್ಲ ವಿಷಯ ಅಜಯ್ಗೆ ಹೇಳ್ಬಿಡ್ಬೇಕು. ಮೊದಲು ಆ ಕೆಲಸ ಮಾಡು. ಆಯ್ ಫ್ರೆಂಡ್ಸ್, ನೋಡಿ ಹೆಂಗೆ ಮಾಡ್ಕೊಂಡ್ಬಿಟ್ಲು ಅವಳಂತ. ಹುಷಾರಾಗಿರ್ಬೇಕಪ್ಪ. ಇವಳಿಗೆ ಆಲ್ರೆಡಿ ಲವರ್ ಇದ್ದಾನೆ. ಫ್ರೆಂಡ್ ಇರೋ ವಿಷಯ ಅವನಿಗೂ ಹೇಳಿಲ್ಲ, ಲವರ್ ಇರೋ ವಿಷಯ ಈ ಫ್ರೆಂಡ್ಗೂ ಹೇಳಿಲ್ಲ. ಹಿಂಗೆ ಮಾಡ್ಕೊಂಡಿದ್ದಾಳೆ. ಎಲ್ಲನೂ ಕ್ಲಿಯರ್ ಆಗಿಬಿಟ್ರಷ್ಟೇ ಸಾಕು. ನಂಗಂತೂ ರಾಣಿದು ಇವಳ್ದು ತಲೆನೋವು. ಹಾಗೆ ಈ ವಿಡಿಯೋ ನೀವು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.